ಆ, ಓಂ ಶ್ರೀ ಸದ್ಗುರು ದೇವನೇ ನಮಃ.
ಓಂ ಶ್ರೀ ಸದ್ಗುರುದೇವ.
ಆ, ನೋಡ್ರಿ, ಇಂದು ನಮ್ಮ ಗುರುಕುಲದ ಸೌಭಾಗ್ಯ, ನನಗೆ ದಾರಿದೀಪವಾಗಿರುವಂತಹ ನನ್ನ ಹಿರಿಯ ಸಹೋದರ ಆಗಿರುವಂತಹ ಡಾಕ್ಟರ್ ಜಗದೀಶ್ ನವಲೀರವರು ನಮ್ಮೊಡನೆ ಇರುವುದು ನಮ್ಮ ಸೌಭಾಗ್ಯ. ಅಷ್ಟೇ ಅಲ್ಲಾರ್ದ ಅವ್ರದ ಜನ್ಮದಿನ ಆಯ್ತಾ? ಅವ್ರ ಜನ್ಮದಿನವನ್ನು ನಾವು ನೀವೆಲ್ಲ ಇವತ್ತ ಮಾಡೋಣ. ಮತ್ತು ಅಷ್ಟೇ ಅಲ್ಲಾರ್ದ ನಮ್ಮ ಗುರುಕುಲದ ವಿದ್ಯಾರ್ಥಿ ಆದಂಥ ಫೈಸಲ್ ಅವನದು ಸಹ ಜನ್ಮದಿನ ಆಯ್ತಾ? ಅದಕ್ಕೆ ದೇವರು ಇವರಿಬ್ಬರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತಿ, ಸಂಭ್ರಮ ಕೊಡಲಿ ಅಂಥೇಳಿ ನಾವು ಹಾರೈಸೋಣ. ಈಗ ಎಲ್ಲರೂ ನಾವು ಅವ್ರಿಗೆ ನೀವು ಏನು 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 ಹೇಳ್ಬೇಕಂತಂದ್ರೆ, happy birthday to you sir ಅಂತ ಹೇಳ್ಬೇಕು. ಹಾಂ, ಫಸ್ಟ್ ಅವ್ರದ್ದು ಬರ್ತ್ಡೇ ಸಾಂಗ್ ಹಾಡೋನು, ಆಮೇಲೆ ಫೈಸಲ್ ಭಯ್ಯ ಅಂತ ಹೇಳಿ ಹಾಡೋನು, ಆಯ್ತಾ? ಫಸ್ಟ್ ಲೆಕ್ಕ sir.
Day to you. Happy birthday to you. Happy birthday to you. Happy birthday to you. Happy birthday to you. May God bless you, dear. May God bless you, dear. Happy birthday to you.
ಈಗ ಫೈಸಲ್ ಅನ್ನ.
Birthday to you. Happy birthday to you. Happy birthday to you. Faisal Bhaiya. Happy birthday to you. God bless you, dear. God bless you, dear. May God bless you, dear. Happy birthday to you.
ಈಗ ನಮ್ಮ ಅವ್ವಾರ ಏನು ಮಾಡ್ತಾರೆ, ನಮ್ಮ ಅಣ್ಣಾರಿಗೆ ಸಿಹಿ ತಿನ್ನಿಸಿ ಅವ್ರಿಗೆ ವಿಶ್ ಮಾಡ್ತಾರ.
ಮತ್ತೆ ಕರೀರಿ ಬಂದ್ರ.
ಬಾ ಅಪ್ಪ ಇಲ್ಲಿ. ಹ್ಮ್ ಅಪ್ಪ ನೀ ಈ ಕಡೆ ಬಾ.
ತಬ್ಲಮ್ ಕಾಯ್ ತಬ್ಲಮ್.
ಹ್ಮ್ ಈ ಕಡೆ ಬಾ.
ಪಾಠದಾಗಿಲ್ಲ.
ಅವ ಹಿಡ್ಕೋ ಅಣ್ಣ.